ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಸೋಮವಾರ ಸಾಯಂಕಾಲ ನಮ್ಮ ಏರಿಯಾ ಇದು. ಲೇಡೀಸ್ಗಳೆಲ್ಲ ಸೇರಿಬಿಟ್ಟು ದುಡ್ಡು ಕಲೆಕ್ಟ್ ಮಾಡಿಬಿಟ್ಟು ಲೈಟ್ ಅರೇಂಜ್ಮೆಂಟು ನಾವೇ ಮಾಡ್ಕೊಂಡಿದ್ದೀವಿ. ಅಂದರೆ ದುಡ್ಡು ಕೊಟ್ವಿ, ಬಂದು ಲೈನ್ ಎಳ್ಕೊಟ್ಬಿಟ್ಟು ಹೋಗಿದ್ದಾರೆ. ತುಂಬಾ ಚೆನ್ನಾಗಿದೆ. ಒಂದು ಎಂಟು ದಿನ ಆದ್ರೂ ಈ ಲೈಟ್ ಅರೇಂಜ್ಮೆಂಟ್ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಇದು ಮಂಗಳವಾರ ಬೆಳಿಗ್ಗೆ ನಮ್ಮ ಪಕ್ಕದ ಮನೆ ನನ್ನ ಫ್ರೆಂಡವರು ಜೋಡಿ ಕೋಳಿಗಳನ್ನ ಮಾಗನಹಳ್ಳಿ ಪಟ್ಲದಮ್ಮನಿಗೆ ಅಂತ ಹೇಳ್ಬಿಟ್ಟು ಹರಕೆ ಇತ್ತು ಅಂತೇಳಿ, ಅಥವಾ ಪ್ರತಿ ವರ್ಷ ಮಾಡೋ ಪದ್ಧತಿ ಇರುತ್ತೆ ಕೆಲವು ಕಡೆ, ಕೋಳಿ ಒಪ್ಪಿಸ್ಕೊಳ್ತೀವಿ ಅಂತೇಳಿ. ನಾವು ಅಲ್ಲೇ ದೇವಸ್ಥಾನದ ಹತ್ರ ಹೋಗಿ ಮಾಡೋದಕ್ಕಾಗಲ್ಲ ಅಂದಾಗ ಮನೆಯಲ್ಲೇ ತಂಬಿಟ್ಟು ಆರತಿ ಮಾಡಿಬಿಟ್ಟು ಈ ಥರ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಕಟ್ ಮಾಡ್ಕೊಳ್ತೀವಿ. ಇದು ಸಾಮಾನ್ಯವಾಗಿ ಮದುವೆ ಫಂಕ್ಷನ್ಸ್, ನೆರವಿಗಳೆಲ್ಲ ಆದಾಗ, ಬೇರೆ ಮನೇಲಿ ಏನೋ ಫಂಕ್ಷನ್ ಆದಾಗ ಅಥವಾ ಊರ ಹಬ್ಬಗಳಾದಾಗ ಈ ರೀತಿ ಮನೆ ದೇವ್ರುಗಳು ದೇವ್ರುಗಳಿಗೆ ಹೆಣ್ಣು ದೇವ್ರುಗಳಿಗೆ ಈ ಥರ ಕೋಳಿ ಅಥವಾ ಮರಿಗಳು ಒಪ್ಪಿಸ್ಕೊಳ್ಳೋದು ಈ ರೀತಿ ಎಲ್ಲ ಮಾಡ್ತಾರೆ. ಚಾಮುಂಡೇಶ್ವರಿ ಹಬ್ಬದಲ್ಲಿ ಸುಮಾರು ಜನ ಮಾಡ್ತಾರೆ ಈ ಥರ. ಅಥವಾ ಬೇರೆ ಯಾವ ಸಮಯದಲ್ಲಾದ್ರೂ ಮಾಡ್ಬೋದು. ಮಂಗಳವಾರ, ಶುಕ್ರವಾರ ಅಥವಾ ಸಮಯ ಇಲ್ಲ ಅಂದ್ರೆ ಭಾನುವಾರ ಕೂಡ ಈ ರೀತಿ ಮಾಡ್ಕೊಳ್ತಾರೆ. ಇಲ್ಲಿ ತಂಬಿಟ್ಟನ್ನು ಮಾಡಿಬಿಟ್ಟು ಅದಕ್ಕೆಲ್ಲ ಅಲಂಕಾರ ಮಾಡಿ ಮಧ್ಯದಲ್ಲಿ ಇಟ್ಟಿದ್ದಾರೆ. ಸುತ್ತ ರಂಗೋಲಿ ಹಾಕಿಬಿಟ್ಟು ಹಾಲಲ್ಲಿ ಪೂಜೆ ಮಾಡ್ತಾರಂಥದ್ದು. ದೇವ್ರ ಮನೇಲಿ ದೇವ್ರ ಪೂಜೆ ಅಷ್ಟೇ ಮಾಡ್ತಾರೆ, ಅಲ್ಲೇನು ಇದ್ರ ಪೂಜೆ ಮಾಡೋದಿಲ್ಲ. ನಂತರ ಎದುರುಗಡೆನೆ ಎರಡು ಕೋಳಿಗಳು ಇಟ್ಕೊಂಡಿದ್ದಾರೆ. ನಾಟಿ ಕೋಳಿ ತಂದಿದ್ರು ಪೂಜೆ ಮಾಡಬೇಕಂತೇಳಿ. ಜೋಡಿ ಕೋಳಿನೇ ಅಂತ ಇದು ಕಟ್ ಮಾಡೋದು. ನನಗೆ ಆ್ಯಕ್ಚುಲಿ ಪದ್ಧತಿ ಇದೆ ಅತ್ತೆ ಮನೆ ಕಡೆ ಕೂಡ, ಅಮ್ಮನ ಮನೇಲಿ ಏನು ಈ ಪದ್ಧತಿ ಇರಲಿಲ್ಲ. ಹಾಗಾಗಿ ನನಗೆ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಗೊತ್ತಿರಲಿಲ್ಲ. ಹಾಗಾಗಿ ಮಾಡ್ತೀವಿ ಅಂದಿದ್ದಕ್ಕೆ ಬೆಳಗ್ಗೆ ಎಂಟೂವರೆಗೇ ಇವರು ಪೂಜೆ ಮಾಡ್ತಾಯಿದ್ರು. ಬೇಗ ಕೋಳಿ ಕಟ್ ಮಾಡಿಸ್ಕೊಂಡು ಅಡುಗೆ ಎಲ್ಲ ಮಾಡಬೇಕಂತ ಇವರು ಸುಮಾರು ಜನಕ್ಕೆ ಊಟಕ್ಕೆ ಹೇಳಿದ ಕಾರಣ ಬೆಳಗ್ಗೆನೇ ಮಾಡ್ಕೊಳ್ತಾಯಿದ್ರು. ಹಾಗಾಗಿ ನಾನು ಸಣ್ಣ ವಿಡಿಯೋ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನಾನು ಅವ್ರ ಮನೇಲಿ ಹೋಗಿ ವಿಡಿಯೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಹಾಗೆಯೇ ತಂಬಿಟ್ಟು ಆರತಿ ಆದಮೇಲೆ ಅಲ್ಲಿ ಬೆಲ್ಲದ ನೀರು, ಬೇವಿನ ಸೊಪ್ಪು, ಮಾವಿನ ಸೊಪ್ಪಕ್ಕೆ ಎಲ್ಲನೂ ಪೂಜೆ ಮಾಡಿದರು. ಆ ಕೋಳಿಗೆ ನೀರು ಚಿಮುಕಿಸ್ಬಿಟ್ಟು ಹಾಗೆಯೇ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಇಟ್ಬಿಟ್ಟು ನಂತರ ಅದಕ್ಕೆ ಪೂಜೆ ಮಾಡಿ ಮತ್ತು ಬೇವಿನ ಸೊಪ್ಪಿನ ನೀರು ಹಾಕ್ತಾರೆ. ಅದು ಮೈನ ಪೂರ್ತಿ ಒದರಬೇಕು. ವೆಯ್ಟ್ ಮಾಡಿನಾದ್ರೂ ಪರವಾಗಿಲ್ಲ, ಅದು ಒದರದೆ ಹೋದರೆ ಕುಯ್ಯೋದಿಲ್ಲ. ಅದು ಉದುರ್ಬಿಟ್ಟು, ಇದು ಕೆಲವ್ರಿಗೆ ಗೊತ್ತಿದ್ದರೆ ಹಳ್ಳಿ ಕಡೆ ಇದೇನು ಸಾಮಾನ್ಯ ಬಿಡ್ರಿ ಅಂತೀರ, ಕೆಲವ್ರಿಗೆ ಗೊತ್ತಿರುತ್ತೆ ಅಂತ. ಈಗ ನಮಗೇನೆ ಹಳ್ಳಿ ಕಡೆ ಇದ್ದರೂ ಕೂಡ ಈ ಪದ್ಧತಿಗಳು ಇಲ್ಲಿರೋ ಕಾರಣ ಮನೆಗಳಲ್ಲಿ ನಮ್ಗೆ ಗೊತ್ತಿರಲಿಲ್ಲ. ಮಂಗಳವಾರನೂ ಕಟ್ ಮಾಡೋರು ಮಾಡ್ತಾರೆ, ವಾರ ಬೇಕು ಅನ್ನೋರು. ಇಲ್ಲಾಂದ್ರೆ ನಮ್ಮ ಚಾಮುಂಡೇಶ್ವರಿ ಹಬ್ಬದಲ್ಲಿ ಏನಾಗುತ್ತೆ, ಮಂಗಳವಾರ ಎಲ್ಲ ಪೂಜೆ ಆಗುತ್ತೆ. ಮಂಗಳವಾರ ಸಾಯಂಕಾಲ ಕರಗ ಹೊರಟು ರಾತ್ರಿಯೆಲ್ಲ ಕರಗದ ಮೆರವಣಿ ಮೆರವಣಿಗೆ ಹಾಕಿ ಬುಧವಾರ ಬೆಳಗ್ಗೆ ಕೊಂಡ ಹಾಯ್ದ ಮೇಲೇ ಕರಗ ಎತ್ಕೊಂಡು ಕೊಂಡ ಎಲ್ಲ ಹಾಯ್ದ ಮೇಲೇ ಬುಧವಾರ ಬೆಳಗ್ಗೆ ಸುಮಾರು ಜನ ನಾನ್ ವೆಜ್ ಮಾಡ್ತಾರೆ. ಕೆಲವರು ವಾರ ಮಾಡೋರು ಮೊದಲೇ ಬೆ ತಂಬಿಟ್ಟಾರತಿ, ಬೆಲ್ಲದ ಆರತಿ ಎಲ್ಲ ಮಾಡ್ಕೊಬಿಟ್ಟು ನಂತರ ಈ ರೀತಿ ಪೂಜೆ ಮಾಡ್ಕೊಳ್ತಾರೆ. ಒಂದೊಂದು ಕಡೆ ಏನೇನು ಪದ್ಧತಿ ಇದೆ ಅಥವಾ ಕೆಲವ್ರಿಗೆ ಸಮಯ ಇರೋದಿಲ್ಲ, ಎಲ್ಲ ಕೆಲಸಕ್ಕೆ ಹೋಗೋರು ರಜೆ ಇರೋದಿಲ್ಲ ಅಂದಾಗ ಆ ರೀತಿ ಮಾಡ್ಕೊಳ್ತಾರೆ. ಆದರೆ ಪೂಜೆ ಮಾಡುವಾಗ ಮನೆಯವರೆಲ್ಲ ಇರಬೇಕಾಗತ್ತೆ. ಯಾಕೆಂದರೆ ದೇವರು ಮನೆ ದೇವ್ರು ಪೂಜೆ ಮಾಡ್ತಾ ಇರೋ ಕಾರಣ ಮಕ್ಳುಗಳು, ಅತ್ತೆ ಮಾವ, ದೊಡ್ಡೋರು ಯಾರಿದ್ದಾರೆ ಎಲ್ಲರೂ ಇದ್ಕೊಂಡು ಪೂಜೆ ಮಾಡ್ತಾರೆ. ಇಲ್ಲಾಂದರೆ ಸಾಮಾನ್ಯ ಏನೂ ಮಾಡೋದಕ್ಕಾಗಲ್ಲ. ಇದ್ದಾಗ ಆದಷ್ಟು ಈಗ ಹಬ್ಬಕ್ಕೆ ಅಂದರೆ ಎಲ್ಲ ಸೇರೋ ಕಾರಣ ಎಲ್ಲರೂ ಸೇರಿಕೊಂಡು ಚಿಕ್ಕವರು ದೊಡ್ಡವರು ಎಲ್ಲ ಪೂಜೆ ಮಾಡಿ ನೀರು ಚಿಮುಕಿಸಿ ನಂತರ ಈ ಕೋಳಿನ ಕಟ್ ಮಾಡ್ಕೊಳ್ತಾರೆ. ಇದು ಮನೆಗಳಲ್ಲಿ ಪ್ರತಿ ವರ್ಷ ನಡೀತದೆ. ಕೆಲವ್ರ ಮನೆಗಳಲ್ಲಿ ಮಾಡೇ ಮಾಡ್ತಾರೆ. ಬಗ್ಗೆ ಇದ್ರ ಬಗ್ಗೆ ಮಾತ್ರ ಬ್ಯಾಡ್ ಕಮೆಂಟ್ ಹಾಕಬೇಡಿ.
ಏನೇನೋ ತೋರಿಸಿದ್ದೀರ ಹಾಗೆ ಹೀಗೆ ಅಂತೇಳಿ. ಕೆಲವ್ರಿಗೆಲ್ಲ ಹಿರಿಕರಿಗೆ ಅಥವಾ ಬೇರೆಯವ್ರಿಗೆಲ್ಲ ಈ ಪದ್ಧತಿ ಇರೋರು ಅದು ಪದ್ಧತಿನ ಫಾಲೋ ಮಾಡೇ ಮಾಡ್ತಾರೆ. ಎಷ್ಟು ಶ್ರೀಮಂತರಾಗಲಿ ಬಡವರಾಗಲಿ ಎಲ್ಲೇ ಇರಲಿ, ಅವರು ಸಿಟಿಲಿರಲಿ ಹಳ್ಳಿಲಿರಲಿ, ಕೆಲವೊಂದು ಮನೆತನಕ್ಕೆ ಸಂಬಂಧಪಟ್ಟಂಥ ಪದ್ಧತಿಗಳೇನಿರುತ್ತೆ ಪದ್ಧತಿಗಳನ್ನ ಫಾಲೋ ಮಾಡ್ತಾರೆ. ಅದರಲ್ಲಿ ನಾವು ಕೂಡ ಒಬ್ಬರು. ಮುನಿಯಪ್ಪನ ಮಾಡೋದಾಗಬಹುದು. ಹಳ್ಳಿ ಕಡೆ ಜಮೀನು ಇರುತ್ತಲ್ಲ, ಅಲ್ಲಿ ಮುನಿಯಪ್ಪನ ಮಾಡಲೇಬೇಕಾಗುತ್ತೆ ವರ್ಷಕ್ಕೊಂದ್ಸಲ. ಸ್ವೀಟು ಖಾರ ಹಿಂದಿನ ಪದ್ಧತಿಯಿಂದ ಏನು ನಡ್ಕೊಬಂದಿದೆ ಅದನ್ನು ಮಾಡ್ತಾರೆ. ಅಲ್ಲೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಹೊಲ್ದ ಹತ್ರ ಮಾಡಿ ಊಟಕ್ಕೆ ಹಾಕೋಂಥದ್ದು. ಮತ್ತು ಏನೇ ದೇವ್ರ ಸೇವೆ ಮಾಡಿದ್ರೂ ಒಂದು ನಾಲ್ಕು ಜನಕ್ಕೆ ಊಟಕ್ಕೆ ಹಾಕಿ ತಿನ್ನಬೇಕು ಅನ್ನೋದು ವಾಡಿಕೆ ಇದೆ. ಹಾಗಾಗಿ ಎಲ್ಲ ನೀರು ಹಿಂಗೆ ಹಬ್ಬಗಳಲ್ಲಿ ಮಾಡಿದಾಗ ಏನು ಮಾಡ್ತಾರೆ, ಎಲ್ಲ ಜನ ಸೇರ್ತಾರೆ, ಊಟಕ್ಕೆ ಹಾಕ್ದಂಗೂ ಆಗುತ್ತೆ, ಹಬ್ಬನೂ ಆಗುತ್ತೆ ಅಂತೇಳಿ ಇಂಥ ಸಮಯದಲ್ಲಿ ಮಾಡ್ಕೊಳ್ತಾರೆ. ಕೋಳಿಗೆ ತೀರ್ಥ ಹಾಕಿ ಮೈಯೆಲ್ಲ ಒದ್ರಿದ ಮೇಲೆ ನಮ್ಮ ಫ್ರೆಂಡು ಅವರಮ್ಮ ಇಬ್ಬರೂ ಕಟ್ ಮಾಡ್ತಾಯಿದ್ರು. ನಾನು ತುಂಬ ಚಿಕ್ಕವಳಿದ್ದಾಗ ನಾಟಿ ಕೋಳಿಗಳು ಸಾಕಿದ್ವಿ, ಆವಾಗ ಕಟ್ ಮಾಡಿದ್ದು ನೋಡಿದ್ದು. ಅಲ್ಲೇ ಮೂವತ್ತು ವರ್ಷ ಮೂವತ್ತೈದು ವರ್ಷದ ಹಿಂದೆಗಡೆ ನೋಡಿದ್ದು ನಾನು. ನಾವೇ ತುಂಬ ಕೋಳಿ ಹಳ್ಳಿದಿದ್ದರಿಂದ ತುಂಬ ಕೋಳಿ ಸಾಕ್ತಾರೆ, ಎಲ್ಲ ವಾರ ವಾರಕ್ಕೆ ಬೇಕಾ ಬೇಕಾದಾಗೆಲ್ಲ ಕುಯ್ಕೋತಿರಲ್ಲ, ಅವಾಗ ಏನು ಅನ್ನಿಸ್ತಿರ್ಲಿಲ್ಲ. ಈಗ ಅಪರೂಪಕ್ಕೆ ನೋಡಿದಾಗ ಕೂಡ ಏನೋ ಒಂಥರ ಅನಿಸುತ್ತೆ, ಆದರೆ ಏನು ಮಾಡೋದಕ್ಕಾಗಲ್ಲ. ಆದರೆ ನಾವು ಏನು ದೇವ್ರಿಗೆ ಕೋಳಿ ಒಪ್ಪಿಸ್ತೀವಲ್ಲ, ಅದನ್ನು ನಮ್ಮ ಮನೆಗಳ ಹತ್ರನೇ ಮಾಡಬೇಕು. ಮನೆಗಳ ಹತ್ರ ಕುಯ್ದುಬಿಟ್ಟು ಈ ರೀತಿ ಕೆಲವರು ಗೇಟಿಂದ ಆಚೆ ಕುಯ್ತಾರೆ, ಕೆಲವರು ಬಾಗಿಲಿಂದ ಮುಂದೆಗಡೆ ಕುಯ್ತಾರೆ. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ಮಾಡಿಕೊಡಿ. ಕೆಲವೊಂದು ಪದ್ಧತಿಗಳಲ್ಲಿ ಕೆಲವೊಂದು ಚೇಂಜಸ್ ಇರುತ್ತೆ. ನಾನು ಇದನ್ನೇ ಮಾಡಿ ಇದನ್ನೇ ಫಾಲೋ ಮಾಡಿ ಅಂತ ಹೇಳಲ್ಲ, ಇವ್ರು ಏನು ಮಾಡ್ತೀರೋ ಅದನ್ನಷ್ಟೇ ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆ ನೆಕ್ಸ್ಟ್ ನಾನು ಮಾಡಬೇಕಾದಾಗ ನನಗೂ ಸೇಮ್ ಇದನ್ನೇ ಫಾಲೋ ಮಾಡಬೇಕಾಗುತ್ತೆ. ನಾನು ಈ ಮನೆ ಮಧ್ಯದಲ್ಲಿ ಹಾಲ್ನಲ್ಲಿ ತಂಬಿಟ್ಟಾರತಿ ಮೇಲೆ ದೀಪ ಹಚ್ಚಿಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ದೇವ್ರನ್ನ ಆವಾಹನೆ ಮಾಡಿಕೊಂಡು ದೇವಿನ ಅದು ಮುಂದೆಗಡೆ ತೀರ್ಥ ಹಾಕ್ಬಿಟ್ಟು ದೇವ್ರ ಹೆಸ್ರು ಹೇಳ್ಕೊಂಡು ಕಟ್ ಮಾಡ್ತಾರೆ. ನಾನ್ ವೆಜ್ ತಿಂದೇ ಇರೋರು ದಯವಿಟ್ಟು ಕಮೆಂಟ್ ಮಾಡಬೇಡಿ ಅಥವಾ ವಿಡಿಯೋನೇ ನೋಡೋಕೆ ಹೋಗಬೇಡಿ. ಪ್ರಾಣಿ ಹಿಂಸೆ ಅಂತೆಲ್ಲ ಹಾಕಬೇಡಿ, ಯಾಕೆಂದರೆ ತಿನ್ನೋರು ತುಂಬ ಜನ ಇದ್ದಾರೆ, ನಾವು ಕೂಡ ಅದರಲ್ಲಿ ಒಬ್ಬರು. Okay, bye, thank you.